ಉನ್ನತ ಶಿಕ್ಷಣ ಹಾಗೂ ಸರ್ಕಾರಿ ಅಧಿಕಾರಿಗಳ ಮತ್ತು ವಿವಿಧ ದೇಶಗಳ ಸ್ಥಾನ ಪಡೆದ ಏಕೈಕ ಗ್ರಾಮ ಗಾಂಡ್ಲಹಳ್ಳಿ ಗ್ರಾಮ ಅಭಿವೃದ್ಧಿ ಸಂಘ ಮತ್ತು ಹಾಲು ಉತ್ಪಾದಕರ ಸಹಕಾರ ಸಂಘದ ವತಿಯಿಂದ ಕೋಲಾರ ಜಿಲ್ಲಾ ಕೋಮುಲ್ ನೂತನವಾಗಿ ಆಯ್ಕೆಯಾಗಿರುವ ಅಧ್ಯಕ್ಷರು ಮತ್ತು ನಿರ್ದೇಶಕರು ಹಾಗೂ ಗ್ರಾಮದ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ. ಬಿವಿ ಸ್ವಾತಿರವರು ಹೈಕೋರ್ಟ್ ವಕೀಲರು ಹಾಗೂ ಸ್ವಾತಿ ಲಾ ಅಕಾಡೆಮಿ ನಿರ್ದೇಶಕರು ಹಾಗೂ ಕೋ ಫೌಂಡರ್, ಗೌರವಾನ್ವಿತರು, ಊರಿನ ಗ್ರಾಮಸ್ಥರು, ಮುಖಂಡರು, ಹಿರಿಯರು, ಯುವ ಮುಖಂಡರು ಹಾಗೂ ಡಾಕ್ಟರ್ ರಾಮೇಗೌಡರವರ ಉನ್ನತ ಶಿಕ್ಷಣ ಸಚಿವರ ಆಪ್ತ ಕಾರ್ಯದರ್ಶಿ ನೂತನ್ ಕೋಮುಲ್ ನಿರ್ದೇಶಕರಿಗೆ ಹನುಮೇಶ್, ಕೆಕೆ ಮಂಜಣ್ಣ, ಚೆಂಡುಮಲ್ಲಿ ರಮೇಶಣ್ಣ ಹಾಗೂ ಗ್ರಾಮದಿಂದ ಹೋಗಿ ವಿವಿಧ ದೇಶಗಳಲ್ಲಿ ಉನ್ನತ ಅಧಿಕಾರ ಹೊಂದಿರುವ ಗೌರವಾನ್ವಿತರು ಸೌಜನ್ಯ ಮೇಡಂ ಹಾಗೂ ಬಿವಿ ಸ್ವಾತಿ ಮೇಡಂ ಉತ್ತಮ ಸೇವೆಗೆ ದೇವರು ಸದಾ ಆಶೀರ್ವಾದ ಸಿಗಲೆಂದು ಗ್ರಾಮದ ಮುಖಂಡರು, ಹಿರಿಯರು, ಗಣ್ಯರು ಶುಭ ಕೋರಿದ್ರು. ಗ್ರಾಮದ ಜನಸಾಮಾನ್ಯರ ಅಭಿವೃದ್ಧಿ ಚಿಂತಕರು ಚಲಪತಿ ಸರ್, ನಿವೃತ್ತ ನೌಕರರ ಸಂಘದ ಅಧ್ಯಕ್ಷರು ಬಂಗವಾದಿ ನಾಗರಾಜ್ರವರು, ಚೌಡೇಗೌಡ ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕರು, ಸಮಾಜ ಸೇವಕರು ಸಂಪತ್ ಕುಮಾರ್, ವೀರಭದ್ರಪ್ಪ ಹಾಗೂ ದರ್ಶನ್ ಮತ್ತು ಊರಿನ ಗ್ರಾಮಸ್ಥರು ಮತ್ತು ಸುತ್ತಮುತ್ತ ಗ್ರಾಮದ ಜನಸಾಮಾನ್ಯರ ಭಾಗವಹಿಸಿ ಗಣ್ಯರಿಗೆ, ನೂತನ ನಿರ್ದೇಶಕರಿಗೆ, ಸಾಧಕರಿಗೆ ಸನ್ಮಾನ ಹಾಗೂ ಬಂದಿರುವ ಎಲ್ಲರಿಗೂ ಊಟದ ವ್ಯವಸ್ಥೆ ಹಮ್ಮಿಕೊಂಡು ಈ ದಿನ ಗ್ರಾಮದಲ್ಲಿ ವಿಶೇಷತೆ ದೇವರ ಮೆರವಣಿಗೆ. ಈ ದಿನ ಕಾರ್ಯಕ್ರಮ ಬಂದಿರುವ ಎಲ್ಲರಿಗೂ ಪಿಡಿಒ ಸತೀಶ್ ಕುಮಾರ್ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ತಿಳಿಸಿದರು.
ಇವತ್ತು ಏನು ನಮ್ಮ ಕೋಚಿಮುಲ್ ಇದರಲ್ಲಿ ನೂತನವಾಗಿ ಆಯ್ಕೆಯಾಗಿರುವಂತಹ ನಿರ್ದೇಶಕರು ಹಾಗೂ ನಮ್ಮದೇ ಗ್ರಾಮದ ಹೆಣ್ಮಕ್ಳು, ಮಕ್ಕಳು ಎಲ್ಲ ನಮ್ಮ ಗ್ರಾಮದವರೇ ಆದಂತಹ ಮಕ್ಕಳು ಇವತ್ತೇನು ಸಾಧನೆ ಮಾಡಿದ್ದಾರೆ, ಅವರಿಗೆ ಒಂದು ಕಿರು ಸನ್ಮಾನವನ್ನು ಹಮ್ಮಿಕೊಳ್ಬೇಕಂತೇಳಿ ನಾವು ನಮ್ಮ ಗಾಂಡ್ಲಹಳ್ಳಿ ಗ್ರಾಮಾಭಿವೃದ್ಧಿ ಸಂಘ ಹಾಗೂ ಹಾಲು ಉತ್ಪಾದಕರ ಸಂಘದ ವತಿಯಿಂದ ಹಮ್ಮಿಕೊಂಡು ನಾವೆಲ್ಲ ಗ್ರಾಮಸ್ಥರೆಲ್ಲ ಒಂದು ಚರ್ಚೆ ಮಾಡಿ ಇವತ್ತು ತೀರ್ಮಾನ ಮಾಡಿಕೊಂಡು ಇವತ್ತೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕರ್ನಾಟಕ ಸರ್ಕಾರ ಉನ್ನತ ಶಿಕ್ಷಣ ಆಪ್ತ ಸಚಿವರ ಆಪ್ತ ಕಾರ್ಯದರ್ಶಿಗಳಾದಂತಹ ಶ್ರೀ ರಾಮೇಗೌಡ ಸರ್ ಬಂದಿದ್ದಾರೆ. ಅವರಿಗೆ ನಮ್ಮ ಗ್ರಾಮದ ಪರವಾಗಿ ಮತ್ತು ಗ್ರಾಮಾಭಿವೃದ್ಧಿ ಸಂಘ ಮತ್ತು ಹಾಲು ಉತ್ಪಾದಕರ ಸಂಘದ ಪರವಾಗಿ ನಾನು ಸ್ವಾಗತವನ್ನು ಸಾಕಷ್ಟು ಜನ ಮನ್ನಣೆಯನ್ನು ಪಡ್ಕೊಂಡಿರುವಂತಹ ನಮ್ಮ ಅನ್ವೇಷ್ ಸರ್ ಬಂದಿದ್ದಾರೆ. ಅವ್ರಿಗೂ ಕೂಡ ನಾನು ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಅದೇ ರೀತಿ ಈ ಭಾಗದ ಮತ್ತೊಬ್ಬ ಜನಪ್ರಿಯ ನಾಯಕರು ಮತ್ತೆ ನೂತನವಾಗಿ ಕೋಚಿಮುಲ್ಗೆ ಆಯ್ಕೆಯಾಗಿರುವಂತಹ ನಿರ್ದೇಶಕರಂತಹ ಕೆ.ಕೆ. ಮಂಜಣ್ಣ ಬಂದವರೇ, ಅವ್ರಿಗೂ ಕೂಡ ನಾನು ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದೇನೆ.
ನಮ್ಮ ಸದಸ್ಯರು ಏನಿದ್ದಾರೆ ತೀರ್ಮಾನ ಮಾಡಿ ಇವತ್ತು ದೇವರ ಕಾರ್ಯದೊಂದಿಗೆ ಅವರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ತಮಗೆಲ್ಲ ಗೊತ್ತಿದ್ದಂಗೆ ಗಾಂಡ್ಲಹಳ್ಳಿ ಒಂದು ಕುಗ್ರಾಮ. ಗಾಂಡ್ಲಹಳ್ಳಿ ಗ್ರಾಮದ ಕುಗ್ರಾಮ ಒಂದು 60ನೇ ಇಸ್ವಿಯಲ್ಲಿ, ತದನಂತರ 70-80ನೇ ಇಸ್ವಿಯಲ್ಲಿ ಗಾಂಡ್ಲಹಳ್ಳಿ ಗ್ರಾಮ ಏನೆಂಬುದನ್ನ ಇಡೀ ರಾಜ್ಯಕ್ಕೆ ಮತ್ತೆ ದೇಶಕ್ಕೆ ಪ್ರಖ್ಯಾತ ಆಯಿತು. ಗಾಂಡ್ಲಹಳ್ಳಿ ಗ್ರಾಮದಲ್ಲಿ ವಿದ್ಯಾವಂತರಾಗಿ ರಾಜ್ಯದ ಮತ್ತು ದೇಶದ ಆಡಳಿತ ಸೇವೆಯಲ್ಲಿ ಮುಂಚೂಣಿಯಲ್ಲಿದ್ದಂತಹ ಜಗದ್ಗುರು ಇವತ್ತು ನಮ್ಮ ಮತ್ತೆ ಇವತ್ತು ಗಾಂಡ್ಲಹಳ್ಳಿ ಗ್ರಾಮದಲ್ಲಿ ಜನಿಸಿ ಗಾಂಡ್ಲಹಳ್ಳಿ ಗ್ರಾಮದ ಹೆಸರನ್ನ ದೇಶಾದ್ಯಂತ ನಮ್ಮ ಗಾಂಡ್ಲಹಳ್ಳಿ ಗ್ರಾಮದ ಹೆಸರನ್ನು ಪಡೆದಿರುವಂತಹ ಕೆಲವರು ಅತ್ಯುನ್ನತ ಸ್ಥಾನದಲ್ಲಿ ಕೆಲಸ ಮಾಡಿದವರಂತರಿಗೆ ಗಾಂಡ್ಲಹಳ್ಳಿ ಗ್ರಾಮಾಭಿವೃದ್ಧಿ ಸಂಘದ ವತಿಯಿಂದ ಗ್ರಾಮದ ಎಲ್ಲ ಮುಖಂಡರಿಂದ ಗಾಂಡ್ಲಹಳ್ಳಿ ಮುಖಂಡರು ಗಾಂಡ್ಲಹಳ್ಳಿ ಗ್ರಾಮದ ಸದಸ್ಯರಿರ್ಬೋದು, ನಮ್ಮ ವೆಂಕಟಾಚಲಪತಿ ಬಿಸ್ನಳ್ಳಿ ಗ್ರಾಮದ ಸದಸ್ಯರಂತೆ ಗಾಂಡ್ಲಹಳ್ಳಿಯವರಾದ್ರೂ. ಸೊ ಈ ಥರ ನಮ್ಮ ಸುತ್ತಮುತ್ತಲಿನ ಹಳ್ಳಿಯಿಂದ ಎಲ್ಲ ಬಂದಿದ್ದೀರಿ. ನಮ್ಮ ಈ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸ್ತಾ ಇರೋದ್ರಿಂದ ಮತ್ತೆ ಎಲ್ಲರನ್ನೂ ನೀವು ಆಶೀರ್ವಾದ ಮಾಡಬೇಕಂತ ಕೇಳ್ಕೊತಾ.
ತಮಸೋಮಯ ಮೃತ್ಯೋರ್ಮ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ವಿಶೇಷವಾಗಿ ಈ ದಿನ ಕಾರ್ಯಕ್ರಮವನ್ನು ಎರಡು ಮೂರು ಕಾರ್ಯಕ್ರಮಗಳನ್ನು ಒಟ್ಟಿಗೆ ನಾವು ಹಮ್ಮಿಕೊಂಡಿದ್ವಿ. ಈ ದಿನ ಉದ್ಘಾಟನೆ ಮಾಡ್ತಾ ಇದ್ದಾರೆ ನಮ್ಮೂರಿನ ಕೇಂದ್ರೀಯ ವಿದ್ಯಾಲಯ ಮಂಗಳೂರಲ್ಲಿ ವ್ಯಾಸಂಗ ಮಾಡಿರ್ತಾರೆ. ಆಮೇಲೆ PCA Jain college Bengaluru ವಿಶ್ವವಿದ್ಯಾಲಯದಲ್ಲಿ, LLB Delhi ವಿಶ್ವವಿದ್ಯಾಲಯದಲ್ಲಿ ವ್ಯಾಸಂಗ ಮಾಡಿರ್ತಾರೆ. LLM Lucknow ವಿಶ್ವವಿದ್ಯಾಲಯದಲ್ಲಿ.
ಖಂಡಿತ ಗಾಂಡ್ಲಹಳ್ಳಿಯಲ್ಲಿ ಇರುವಂತ ಎಜುಕೇಶನ್ ನೀವೇನ್ ಹೇಳಿದ್ರಿ ಸರ್, ನಿಜವಾಗ್ಲೂ ಒಂದು ಇನ್ಸ್ಪಿರೇಷನ್ ಅಂತ ಹೇಳ್ಬೋದು. ಪ್ರತಿಯೊಬ್ರು ಮಕ್ಕಳಿಗೂ ಗಾಂಡ್ಲಹಳ್ಳಿಯಲ್ಲಿರುವಂತ ಸಾಧಕರು ಪ್ರತಿಯೊಬ್ಬರಿಗೂ ಇಲ್ಲಿ ನಾವು ಸನ್ಮಾನ ಮಾಡಬಹುದಾಗಿರುವಂತವ್ರು. ಯಾಕೆಂತಂದ್ರೆ ನಮ್ಮ ಮನೆ ಮುಂದ್ಗಡೆನೆ IAS officer ಇದ್ದಾರೆ ನೋಡಿ, ಆ ಥರ ನೀವು ಬೆಳಿಬೇಕು ಅಂತೆಲ್ಲ ಹೇಳ್ಕೊಟ್ಟು ನಮಗೆ ದೊಡ್ಡವ್ರು ಮಾಡಿದಂಥದ್ದು ನಮ್ಮ ಮನೆಯಲ್ಲಿ. ಅಂಡ್ ಅದರಲ್ಲಿ ಮುಖ್ಯವಾಗಿ ನಮ್ಮ ಮಾವ ಆದಂತ ವೆಂಕಟಾಚಲಪತಿಯವರು ಯಾವುದೇ ಮಗುಗೆ ಕನಸು ಕಾಣೋದಕ್ಕಿಂತ ನೀವು ಈ ತರ ಬದುಕು ತೋರಿಸ್ಬೇಕು ಅಂತ ಹೇಳ್ಕೊಟ್ಟಿದ್ದು ಅವರಾಗಿರೋದ್ರಿಂದ ಅವರಿಗೆ ಒಂದು ತುಂಬಾ ಹೃದಯದ ಧನ್ಯವಾದಗಳು.
ಅಂಡ್ ಇದನ್ನ ಎಲ್ಲ ಈ ವೇದಿಕೆಯಲ್ಲೂ ಹೇಳ್ತೀನಿ. ಅಂಡ್ ಈ ತರ ನೀವು ಕರೆದು ಸಾಧಕರು ಅಂತ ಹೇಳಿ ಸನ್ಮಾನ ಮಾಡಿದ್ದು ತುಂಬಾ ಖುಷಿ ಆಗುತ್ತೆ. ಈ ರೀತಿ ಕಾರ್ಯಕ್ರಮ ಇನ್ನೂ ಹೆಚ್ಚಿಗೆ ಮಾಡ್ಬೇಕು ಅಂತ ಕೇಳ್ಕೊಳ್ತೀನಿ. ಸೊ ಮಕ್ಕಳಿಗೆ ಅವಾಗ ಮುಂದಕ್ಕೆ ಗೊತ್ತಾಗತ್ತೆ ನಾನ್ ಈ ತರ ಆಗ್ಬೇಕು. ಸೊ ಈ ತರ ಆಗಿ ಅಂತ ಹೇಳೋದಕ್ಕಿಂತ ನೀವು ದೊಡ್ಡವರಾದ್ರೆ ಈ ತರ ನಿಮ್ಮನ್ನ ಸನ್ಮಾನ ಮಾಡ್ತಾರೆ, ನೀವು ದೊಡ್ಡವರಾಗುವಾಗ ನಿಮಗೆ ಜೀವನ ಈ ತರ ಇರತ್ತೆ, ಇವ್ರನ್ನ ನೋಡಿ ಕಲೀರಿ ಅಂತ ಹೇಳಿ ಬೆಳೆಸೋದು ತುಂಬಾ ಒಂದು ಇನ್ಸ್ಪಿರೇಷನಲ್ ಆಗಿರತ್ತೆ. ಅಂಡ್ ಆ ಮಗು ದೊಡ್ಡವರಾದಾಗ ಖಂಡಿತ ಅದನ್ನ ನೆನ್ಪು ಮಾಡ್ಕೊಳ್ತಾರೆ. ಸೊ ನಾನೀಗ ಹೇಗೆ ನಾವು ಇಲ್ಲಿ ಬರ್ತಿದ್ದಾಗ ನಮ್ಗೆ ಇದೇ ಇನ್ಸ್ಪಿರೇಷನ್ ಅಂತ ಹೇಳ್ತೀನಿ. ಸೊ ಅದೇ ರೀತಿ ಎಲ್ಲ ಮಕ್ಳಿಗೂ ಇನ್ಸ್ಪಿರೇಷನ್ ಆಗುತ್ತೆ. ನೀವು ಈ ತರ ದೊಡ್ಡವರಾದಾಗ ಈ ತರ ಇರತ್ತೆ ನಿಮ್ ಜೀವನ, ಅಡ್ವೊಕೇಟ್ ಆಗಿ ಅಂತ ಯಾವತ್ತೂ ಹೇಳಿದ್ದಲ್ಲ ನನಗೆ. IAS ಆಗ್ಬೇಕು, IPS ಆಗ್ಬೇಕು ಅಂತಾನೆ ನಮ್ಮ ಮನೆಯಲ್ಲಿ ಹೇಳಿ ಬೆಳೆಸಿರೋ ಅಂಥದ್ದು. ಬಟ್ ಅದು ದಾರಿ ತಾನಾಗೆ ಬದಲಾಗ್ತಾ ಹೋಯ್ತು. ಇವತ್ತು ಅಡ್ವೊಕೇಟ್ ಆಗಿ ನಾನು ಏನ್ ಕೆಲಸ ಮಾಡ್ತಿದ್ದೀನಿ. ಸೊ ಸ್ವಾತಿ ಲಾ ಅಕಾಡೆಮಿ ಅಂತ ನನ್ನ ಅಕಾಡೆಮಿ ಸ್ಟಾರ್ಟ್ ಮಾಡಿರೋದಾಗಿರ್ಲಿ, ಆ್ಯಂಡ್ ಅದರಲ್ಲಿ ನಾನು ಸ್ಟೂಡೆಂಟ್ಸಿಗೆ ಬೆಂಗಳೂರು ಹೈಕೋರ್ಟಲ್ಲಿ ಸ್ಟಾರ್ಟ್ ಮಾಡಿರೋದು. ಬಟ್ ಇದಕ್ಕೆ ಮುಂಚೆ ನಾವು ಡೆಲ್ಲಿಯಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ದು. ಬಟ್ ಈಗ ಇಲ್ಲಿಗೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಕರ್ನಾಟಕದಲ್ಲಿ ನಾನು ಸ್ಟಾರ್ಟ್ ಮಾಡಿರುವಂತಹ ಪ್ರಾಕ್ಟೀಸ್ ತುಂಬಾನೇ ಖುಷಿ ಕೊಡ್ತಿದೆ. ಅಂಡ್ ಇಲ್ಲಿಗೆ ಬಂದಾಗ್ಲಿಂದಾನು ಎಲ್ಲಾ ರೀತಿಯ ಒಂದು ಗುರುತಿಸ್ಕೊಳ್ತಿರೋದು ಇನ್ನೂ ಜವಾಬ್ದಾರಿನ ಹೆಚ್ಚು ಮಾಡ್ತಿದೆ. ಅಂಡ್ ಈ ಜವಾಬ್ದಾರಿನ ಹೀಗೆ ಬೆಳೆಸ್ಕೊಳ್ತಾ ಒಳ್ಳೆ ರೀತಿಯಲ್ಲಿ ನಾನು ಹೆಸರು ಮಾಡ್ಬೇಕು ಅಂತ ಇದ್ದೀನಿ. ಅಂಡ್ ಈ ಸನ್ಮಾನ ಮಾಡಿರೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಅಂಡ್ ನನ್ನ ಜವಾಬ್ದಾರಿನ ಇನ್ನೂ ಹೆಚ್ಚು ಮಾಡಿ ಗುರುತಿಸಿರೋದಕ್ಕೆ ಖುಷಿ ಆಗ್ತಿದೆ. Thank you sir.
ಅದು ಬಹಳ ಮುಖ್ಯವಾದಂತಹ ಸ್ಥಳ. ಅದು ರೈತರನ್ನ ಉಳಿಸುವಂತ ಕಾರ್ಯ. ಇವತ್ತು ದೇಶದ ಬೆನ್ನೆಲುಬು ರೈತ. ಒಂದು ಮಹಿಳೆ ಒಂದು ಲೀಟರ್ ಇಷ್ಟೊತ್ತು ಕೆ ಕೆ ಮಂಜಣ್ಣ ಹೇಳ್ತಾರೆ, ಹಾಲು ಹಾಕ್ಬೇಕಾದ್ರೆ ಎಷ್ಟೋ ಕಷ್ಟ ಇದೆ. ನಮ್ಮನ್ನು ಕಳಿಸಿರೋದು ಕೂಡ ಅದನ್ನೆಲ್ಲ ರೈತರನ್ನ ಗುರುತಿಸಬೇಕು, ರೈತರಿಗಾಗಂತ ಸವಲತ್ತುಗಳನ್ನ ತಂದುಕೊಡ್ಬೇಕು. ಯಾಕಂದ್ರೆ ಮೂಲಭೂತ ಸೌಕರ್ಯಗಳು ಸರಿಯಾಗಿ ಡೈರಿಗಳಲ್ಲಿ ಇಲ್ಲ. ಆಯಾ ನಾನು ಹಿಂದೆ ಕೂಡ ಒಂದು ನಿರ್ದೇಶಕನಾಗಿದ್ದೆ, ಜಿಲ್ಲಾ ಸಹಕಾರಿ ಯೂನಿಯನ್ ನಿರ್ದೇಶಕರು. ಅಲ್ಲೇನಪ್ಪ ಅಂದ್ರೆ BSSS ಸೊಸೈಟಿಗಳು ಮತ್ತು ಡೈರಿ ಸಹಕಾರದ ಸಂಘದ ನಿರ್ದೇಶಕರುಗಳು ಮತ್ತೆ ಇವರಿಗೆ ಏನೋ ಕಾರ್ಯದರ್ಶಿಗಳಿಗೆ ಕಾಲ ಕಾಲಕ್ಕೆ ಸರ್ಕಾರದಿಂದ ಏನೇನು ಬರ್ತದೆ ಅದೆಲ್ಲ ಟ್ರೈನಿಂಗ್ ಕೊಡೋದು, ಮತ್ತೆ ರಾಸುಗಳಿಗೆ ಇಂಜೆಕ್ಷನ್ ಹಾಕ್ಸೋದಂತ ಇರ್ಬೋದು, ಎಲ್ಲ ಕಾರ್ಯಗಳನ್ನು ನಾವು ಕೊಡ್ತಾ ಇದ್ದೀವಿ. ಹಾಗೆಯೇ ಕೂಡ ಈಗ ರೈತರನ್ನ ಗುರುತಿಸುವಂತ ಅವಕಾಶ ನಮ್ಗೆ ಸಿಕ್ಕಿದೆ. ಹಾಗಾಗಿ ಮುಂದೆ ಕೂಡ ನಾನು ಏನು ಸಂಘದಲ್ಲಿ ನಿರ್ದೇಶನಾಗಿದೆ, ಆ ರೈತರಿಗೆ ಏನೇನು ಸವಲತ್ತು ಸಿಗ್ತದೆ ಅದನ್ನೆಲ್ಲ ಕೊಡಿಸ್ತೀನಿ ಅಂತ ಹೇಳ್ತಾ ನಾನು ಇಲ್ಲಿ ಕರೆದು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ವಂದಿಸಿ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಗಾಂಡ್ಲಹಳ್ಳಿ ಗ್ರಾಮಾಭಿವೃದ್ಧಿ ಸಂಘ ಮತ್ತು ಗಾಂಡ್ಲಹಳ್ಳಿ ಹಾಲು ಉತ್ಪಾದಕ ವತಿಯಿಂದ ಹಮ್ಮಿಕೊಂಡಿದ್ದಂಥ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದಂಥ education minister PS personal secretary ಅಂತ ರಾಮೇಗೌಡ್ರೆ, ನಮ್ಮ ಸಹೋದ್ಯೋಗಿಗಳಾದಂಥ ಕೆ ಕೆ ಮಂಜಣ್ಣವರೇ, ಆಮೇಲೆ ಅನ್ವೇಷಣ್ಣವರೇ, ಮತ್ತೆ ಸ್ವಾತಿ ಅವರೇ, ಮತ್ತೆ ಸೌಜನ್ಯವರೇ, ಈ ಥರ ಕಾರ್ಯಕ್ರಮಗಳು ಯಾಕೆ ಮಾಡಬೇಕು ಅಂದರೆ, ಒಂದು ಯಾರಾದರೂ ಏನೋ ಒಂದು ಸಾಧನೆ ಮಾಡಿದಾಗ ಆ ಸಾಧಕರನ್ನ ಗುರುತಿಸಿದಾಗ ನಮ್ಮ ಹಿಂದೆ ಇರ್ತಕ್ಕಂಥ ಮಕ್ಕಳು, ಮುಂದೆ ಕೂತ್ಕೊಂಡಿರೋಂಥ ಮಕ್ಕಳು, ಈ ವಿಷಯ ಕೇಳಿದಂಥ ಮಕ್ಕಳು ಕೂಡ ನಾವು ಯಾಕೆ ಆಗ್ಬಾರ್ದು ಈ ತರ ಅಂತ ಆಲೋಚನೆ ಮಾಡ್ತಾರೆ. ಅದಕ್ಕಾಗಿ ಸಾಧಕರನ್ನ ಗುರುತಿಸಬೇಕು. ಸನ್ಮಾನ ಮಾಡೋದು ಅಂತಂದ್ರೆ ಸುಮ್ಮನೆ ಕರೆದು ಸನ್ಮಾನ ಮಾಡೋದಿಲ್ಲ. ಏನೋ ಒಂದು ಸಾಧನೆ ಮಾಡಿದಾಗ ಸಣ್ಣ ಸಾಧನೆ ಕೂಡ ಅದು ಬೆಟ್ಟದಷ್ಟು ಆಗ್ಬೋದು ಮುಂದೆ. ಹಾಗಾಗಿ ಈ ಸನ್ಮಾನ ಮಾಡಿದಂಥ ಕಾರ್ಯಕ್ರಮದ ಏನು ಗಾಂಡ್ಲಹಳ್ಳಿ ಗ್ರಾಮದ ಅಭಿವೃದ್ಧಿ ಸಂಘ, ಗ್ರಾಮಾಭಿವೃದ್ಧಿ ಸಂಘ ಮತ್ತು ಹಾಲು ಉತ್ಪಾದಕ ಸಂಘ ಮೊದಲನೇದಾಗಿ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಅವರೇ, ಅನ್ವೇಷಣವರೇ ಹಾಗೂ ಸನ್ಮಾನ ಪಡೆದಂಥ ನಮ್ಮ ಸಹೋದರಿಯರೇ ಹಾಗೂ ಊರಿನ ಗ್ರಾಮಸ್ಥರೇ ಮತ್ತು ಪತ್ರಕರ್ತರೇ, ಈ ಊರದು ವಿಶೇಷ ಇದೆ. ಯಾಕಂದರೆ ನಮ್ಮ ಸ್ಟೇಟಲ್ಲಿ ಎಲ್ಲೋದ್ರೂ ನಿಮ್ಮ ತಾಲೂಕಲ್ಲಿ ಗಾಂಡ್ಲಹಳ್ಳಿಯಲ್ಲಿ 5 ಜನ ಒಂದೇ ಮನೆಯಲ್ಲಿ IAS officer ಅಂತೇಳಿ ಹೇಳ್ಕೊತಾರೆ. ಅದೊಂದು ಗರ್ವ ನಮಗೆ. ನಿಮ್ಮ ಊರಿಗೆ ಹೆಂಗೆ ಗರ್ವ, ನಮ್ಮ ತಾಲೂಕು ಅದೇ ಹೆಸರಿದೆ, ಅದು ನಮ್ಮೆಲ್ರಿಗೂ ಒಂದು ಗರ್ವ ನಮ್ಮ ತಾಲೂಕಲ್ಲಿ ಹುಟ್ಟಿರೋದ್ರಿಂದ. ಅದೇ ರೀತಿ ನಮ್ಮ ರಾಮೇಗೌಡರು ಯಾರಿಗೂ ನಿಮ್ಗೆ ಗೊತ್ತಿಲ್ಲ ಅವ್ರ ಹೆಸರು ಹೆಂಗಿದೆ ಅಂದರೆ, ಯಾರು ಬೇರೆಯವ್ರು ಹೋದರೆ ಯಾರು ಆಪ್ತ ಕೆಲಸ ಮಾಡ್ಬೇಕಾದ್ರೆ, ಆಪ್ತ ಕೆಲಸ ಸೇರ್ಕೋಬೇಕಾದ್ರೆ ಅವ್ರ ಹತ್ರ ಹೋಗಿ ನಾವು ಇಂಥವ್ರು ಅಂತ ಹೇಳ್ಕೋಬೇಕು. ಆದರೆ ನಮ್ಮ ರಾಮೇಗೌಡರು ಕರೆಸಿ ಅವ್ರನ್ನ ಪರ್ಸನಲ್ ಸೆಕ್ರೆಟರಿ ಮಾಡಿಸ್ಕೊತಾರೆ. ಯಾಕಂದರೆ ಅವರು ಹಂಗೆ ಕೆಲಸ ಮಾಡ್ತಾರೆ. ಜನರು ನಮ್ಮ ಕಡೆಯವ್ರು ಹೋದಾಗ ನಮ್ಮ ಜಿಲ್ಲೆಯವ್ರು ಯಾರು ಹೋಗಲಿ, ನಮ್ಮ ಸ್ವಂತ ಊರಂತೇಳಿ ಅವ್ರನ್ನ ಟ್ರೀಟ್ ಮಾಡಿ ಅವ್ರ ಕೆಲಸ ಮಾಡಿಕೊಡ್ತಾರೆ. ಅಂಥ ಊರು, ಅಂಥ ಮಗನ ಈ ಊರಲ್ಲಿ ಎತ್ತಿದ್ದಾರೆ. ಈ ಊರಿಗೆ ಇನ್ನೂ ಒಳ್ಳೇದಾಗಲಿ ಅಂತ ಬಯಸ್ತೀನಿ. ಅದೇ ರೀತಿ ನಮ್ಮ ಹೆಣ್ಮಕ್ಳು ಇವಾಗ ಸ್ವಾತಿ ಮತ್ತು ಸೌಜನ್ಯ ಕೃಷಿ ಮಣ್ಣು ಪರೀಕ್ಷೆಯಲ್ಲಿ ಮತ್ತು ಅಡ್ವೊಕೇಟ್ ಆಗಿ ಏನವರು ಇವತ್ತು ಹೆಸರು ತಗೊಂಡಿದ್ದಾರೆ, ಇನ್ನು ಹೆಚ್ಚು ಉನ್ನತ ಸ್ಥಾನಕ್ಕೆ ಹೋಗಿ ಈ ಊರಿಗೆ ಇನ್ನೂ ಒಳ್ಳೆಯ ಹೆಸರು ತರಬೇಕು, ಅದನ್ನು ಆಶಿಸ್ತೀನಿ. ಅದೇ ರೀತಿ ನಮ್ಮ ಲಸ್ಟರ್ ಇದ್ದಾರೆ, ನಮ್ಮ ಶಂಕರಣ್ಣ, ಅವ್ರ ಕವಿಗಳು, ಅವ್ರದ್ದು ಯಾರು ಇನ್ನ ಅವರು ಯಾರು ಅವ್ರ ಬಗ್ಗೆ ಇನ್ನ ಯಾರಿಗೂ ಗೊತ್ತಿಲ್ಲ. ತುಂಬ ಉತ್ತಮವಾದ ಬರಹಗಾರವರು. ಅದೇ ರೀತಿ ಅವರನ್ನ ಮುಂದುವರಿಸ್ಕೊಂಡು ಹೋಗ್ತಾ ಅದನ್ನು ಉಪಯೋಗಿಸ್ಕೊಂಡು ಇನ್ನು ಊರಲ್ಲಿ ಹೆಚ್ಚಿನ ಹಸುಗಳು ತಗೊಂಡು ನಾವು ಬದುಕಬೇಕು. ಯಾಕಂದರೆ ಇವತ್ತು ನಾವು ರೈತರು ಬದುಕಬೇಕಾದ್ರೆ ನಾವು ಹಾಲು ತುಂಬ ಅವಶ್ಯಕತೆ ಇದೆ. ಯಾಕಂದರೆ ಒಂದು ಹಸು ಇಟ್ಕೊಂಡ್ರೆ ನಾವು ಜೀವನ ಮಾಡ್ಬೋದು. ಬಡವರಿಗೆ ಅದೇ ಸಂಸಾರ ಜೀವನ ಕಳೆದೆ. ಅದೇ ನಮ್ಮ ರೈತರು, ದೊಡ್ಡ ರೈತರಿದ್ರೆ ಅದು ನಮ್ಮ ಪ್ಯಾಕೆಟ್ ಮನಿ ಇದ್ದಂಗೆ, ಯಾವುದೋ ಕಷ್ಟಕ್ಕೆ ಕೂಲಿಯವ್ರಿಗೆ ಏನಕ್ಕೆ ಒಂದಕ್ಕಾಗುತ್ತೆ. 15 ದಿವಸಕ್ಕೆ ಒಂದು ಸಂಬಳ ಬಂದಂಗೆ ಅದು ಬಿಲ್ ಬರುತ್ತೆ. ಆದ್ದರಿಂದ ಹೈನುಗಾರಿಕೆಯನ್ನು ಇನ್ನೂ ನಾವು ಹೆಚ್ಚು ರೀತಿಯಲ್ಲಿ ಬೆಳೆಸ್ಕೊಂಡು ಅದನ್ನು ಕುಲಕಸುಬಾಗಿ ಮಾಡಿಕೊಂಡ್ರೆ ಇನ್ನೂ ನಾವು ಚೆನ್ನಾಗಿ ನಮ್ಮ ಸಂಸಾರಗಳು ಆಗ್ಬೋದು, ನಮ್ಮ ಮಕ್ಕಳು ಓದಿಸ್ಕೋಬೋದು ಅಂತ ಹೇಳ್ತಾ ಇಲ್ಲಿ ಕರೆದು ನಂಗೆ ಸನ್ಮಾನ ಮಾಡಿ ನಾಲ್ಕು ಮಾತುಗಳಾಡೋಕ್ಕೆ ಕಾಲ ಎಲ್ರಿಗೂ ಜೈ ಹಿಂದ್, ಜೈ ಕರ್ನಾಟಕ.
ನಾವಿವತ್ತು ಏನೇ ಇಲ್ಲಿ ನಿಂತಿದ್ದೀವಿ ನಿಮ್ಮ ಮುಂದೆ ಅಂತಂದರೆ ಅದರ ಹಿಂದೆ ಅನೇಕ ಜನರ ಶ್ರಮ ಮತ್ತು ಕನಸುಗಳು ಇರುತ್ತೆ. ಹಾಗೆ ದೇವರ ಆಶೀರ್ವಾದ, ನನ್ನ ಜೀವನದಲ್ಲಿ ಗ್ರಾಮ ದೇವತೆಯಾದ ಚೌಡೇಶ್ವರಿ ತಾಯಿಯ ಆಶೀರ್ವಾದ ಹಾಗೂ ನಮ್ಮ ಅಜ್ಜಿ ತಾತ ಚೆನ್ನಮ್ಮ ಮತ್ತು ಭೈರಪ್ಪನವರ ಆಶೀರ್ವಾದ, ನಮ್ಮ ಮಾವಂದಿರು ಮತ್ತು ಅಣ್ಣಂದಿರು ಮತ್ತು ತಂದೆ ತಾಯಿಯ ಸತತ ಬೆಂಬಲದಿಂದ ಅವರ ನಿರಂತರ ಕಷ್ಟದಿಂದ ನಾನಿವತ್ತು ಏನೇ ನಿಂತಿದ್ದೀನೋ ನಿಮ್ಮ ಮುಂದೆ ಇದ್ದೀನಿ. ಹಾಗೂ ನಾವು ಎಲ್ಲೋ ಎಲ್ಲೋ ಇರ್ತೀವಿ, ಎಲ್ಲ ಹತ್ರನೂ ಎಜುಕೇಷನ್ ಸಿಸ್ಟಮ್ ಎಲ್ಲೆಲ್ಲೋ ಹೋಗಿ ಯಾವುದೋ ಕಾಲೇಜಲ್ಲಿ ಓದ್ಕೊಂಡ್ ಬಂದಿರ್ತೀವಿ ಬೇರೆ ಬೇರೆ ಸ್ಥಳಗಳಲ್ಲಿ. ಆದರೆ ಅದು ನಮ್ಮೂರಿಗೆ ನಾವು ತಿರುಗಿ ಬಂದ ಆಗುವಂಥ ಖುಷಿ ಬೇರೆ ಏನೂ ಕೊಡುವುದಿಲ್ಲ. ಆ ಒಂದ್ಸತಿ ನಾವು ಕಳೆದಂಥ ಕ್ಷಣಗಳು ಎಲ್ಲನೂ ಮರಳಿ ನೆನಪಾಗ್ತವೆ. ನಾನು ಇದೇ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗಾಂಡ್ಲಹಳ್ಳಿಯಲ್ಲಿ 1ನೇ ತರಗತಿಯಿಂದ 7ನೇ ತರಗತಿವರೆಗೂ ವ್ಯಾಸಂಗ ಮಾಡಿದ್ದು. ಆ ಲೈಫ್ ಅನ್ನೋದು ಎಲ್ಲ ಮಕ್ಕಳ ಜೀವನದಲ್ಲಿ ಅತ್ಯಮೂಲ್ಯವಾದದ್ದು. ಯಾಕಂದರೆ ಅದೇ ಬೇಸು. ಅವಾಗ ಏನು ಜೀವನ ಮೌಲ್ಯಗಳು ಶಿಕ್ಷಣ ಕೊಟ್ಟಿರ್ತಾರೋ ಅದೇನೇ ನಮ್ಮ ಫ್ಯೂಚರಲ್ಲಿ ಎಲ್ಲದೂ ಯೂಸ್ ಆಗೋದು. ಅದಕ್ಕೆ ನನಗೆ ಶಿಕ್ಷಣ ನೀಡಿದಂತಹ ಎಲ್ಲ 1ನೇ ತರಗತಿಯಿಂದ PhDವರೆಗೆ ನೀಡಿದಂಥ ಎಲ್ಲ ಶಿಕ್ಷಕರಿಗೂ ಹೃದಯಪೂರ್ವಕ ವಂದನೆಗಳು. ಇನ್ನೊಂದು, ಎಲ್ಲ ಪೇರೆಂಟ್ಸ್ ಮೈಂಡಲ್ಲೂ ಒಂದು ಭಾವನೆ ಇರುತ್ತೆ, ಪ್ರೈವೇಟ್ ಸ್ಕೂಲ್ಗೆ ಹಾಕಿದ್ರೇನೆ ಸ್ಕೂಲಲ್ಲಿದ್ದರೆ ಏನು ಮಾಡಲ್ಲ, ಆ ಥರ ಒಂದು ಭಾವನೆ ಇರುತ್ತೆ. ನಾವೆಲ್ಲೇ ಇದ್ದರೂ ಏನೇ ಯಾವುದೇ ಪ್ರೈವೇಟ್ ಆರ್ ಗೌರ್ಮೆಂಟಲ್ಲಿದ್ದರೂ ನಮ್ಮ ಪರಿಶ್ರಮ ಎಷ್ಟಿದೆ, ನಮ್ಮ ಶ್ರದ್ಧೆ ಭಕ್ತಿ ಎಷ್ಟಿದೆ ಅನ್ನೋದೇ ಮುಖ್ಯ ಆಗುತ್ತೆ. ನಂದು 1ನೇ ತರಗತಿಯಿಂದ PhDವರೆಗೆ ನಾನು ಸರ್ಕಾರಿ ಶಾಲೆಯಲ್ಲೇ ಓದಿದ್ದು ಅಂತ ಹೇಳ್ಕೊಳ್ಳೋಕ್ಕೆ ತುಂಬ ಹೆಮ್ಮೆ ಆಗುತ್ತೆ. ಅದೇ ಥರ ಒಂದು ಸ್ಫೂರ್ತಿಯಾಗಿ ಎಲ್ಲ ಮಕ್ಕಳು ಓದಿ ಒಂದು ಒಳ್ಳೆ ಒಳ್ಳೆ ಹುದ್ದೆಗೆ ಹೋಗಬೇಕು ಅಂತ ಹೇಳಕ್ಕೆ ಇಚ್ಛಿಸುತ್ತೇನೆ. ಇಷ್ಟೆಲ್ಲ ಗೌರವ ಪ್ರೀತಿಯನ್ನು ನೀಡಿದಂಥ ಎಲ್ಲರಿಗೂ ನಾನು ಚಿರಋಣಿಯಾಗಿರುತ್ತೇನೆ. ಧನ್ಯವಾದಗಳು.
ಯಾಕೆ ಅಂದರೆ ನಾವು ಬರೀ ಇಲ್ಲಿರೋರು ಮಾತ್ರ ಅಲ್ಲ, ಈಗ ಎಷ್ಟು ಜನ ನಮ್ಮೂರಲ್ಲಿ ಡಾಕ್ಟರ್ಗಳಿದ್ದಾರೆ, ಇಂಜಿನಿಯರ್ಗಳಿದ್ದಾರೆ, BSc ABಗಳು ಮಾಡಿದ್ದಾರೆ, BScಗಳು ಮಾಡಿದ್ದಾರೆ, ಉನ್ನತ ಶಿಕ್ಷಣವನ್ನು ಪಡೆದಿರ್ತಕ್ಕಂಥವರು, ವಿದೇಶಕ್ಕೆ ಹೋಗಿ ಪಡೆದಿರ್ತಕ್ಕಂಥ ನಮ್ಮೂರು ಹೆಣ್ಮಕ್ಳು ಮಕ್ಕಳು, ಬಹುಶಃ ಅವ್ರನ್ನೆಲ್ಲ ಸನ್ಮಾನಿಸಬೇಕು ಅಂತ ನನ್ನ ಭಾವನೆ. ಈ ವರ್ಷದಲ್ಲೇ ಬಹುಶಃ 1926ನೇ ಇಸ್ವಿ ಶತಮಾನೋತ್ಸವ ಆಗ್ತದೆ ಶಾಲೆದು. ಆ ಕಾರ್ಯಕ್ರಮದಲ್ಲಿ ನಮ್ಮೂರಿನಲ್ಲಿ ಎಲ್ಲಾದರೂ ಓದಿರಲಿ, ಅವ್ರನ್ನೆಲ್ಲ ಉನ್ನತ ಸಾಧನೆ ಮಾಡಿರ್ತಕ್ಕಂಥ ಶಿಕ್ಷಣದಲ್ಲಿ ಅವ್ರನ್ನೆಲ್ಲರನ್ನೂ ಕರೆಸಿ BE, MBBS, BSc, BSc AB ಇಲ್ಲಿ ಮಾಡಿರಲಿ, ಬೇರೆ ಕಡೆ ಓದಿರಲಿ, ವಿದೇಶಗಳಲ್ಲಿ ಓದ್ ಬಂದಿರಲಿ, ಅವ್ರನ್ನೆಲ್ಲ ಸನ್ಮಾನಿಸಬೇಕು. ಅದೊಂದು ಹೆಮ್ಮೆ. ಆಮೇಲೆ ಈಗೇನಂದ್ರೆ ಇತ್ತೀಚೆಗೆ ಡಾಕ್ಟರ್ KH Govindaraj ಅವರು ಹೋದ ವರ್ಷನೂ ಅವರಿಗೆ ಇಡೀ ಭಾರತ ದೇಶದಲ್ಲೇ ಮಹಾರಾಷ್ಟ್ರ ರಾಜ್ಯವನ್ನು ಪ್ರತಿನಿಧಿಸಿ ಅವರು ಉನ್ನತವಾಗಿರ್ತಕ್ಕಂಥ ಹುದ್ದೆಯನ್ನ ಸ್ವಲ್ಪವೂ ಅಸಡ್ಡೆ ತೋರದೆ ಸ್ವಚ್ಛ ಭಾರತದಲ್ಲಿ ಅವರಿಗೆ 2 ಬಾರಿ ರಾಷ್ಟ್ರ ಪ್ರಶಸ್ತಿ ಬಂದಿದೆ. ಅವರು ಈ ಗ್ರಾಮದಲ್ಲಿ ಹುಟ್ಟಿ ರಾಷ್ಟ್ರಪತಿ ಜೊತೆ ಕೂತೆತ್ತಿರೋದು 3 ಸಾರಿ ಆಗಿದೆ. IAS ಅಧಿಕಾರವನ್ನು ಪಡೆದಾಗ ಶಂಕರದಯಾಳ್ ಶರ್ಮಾ ಅವರ ಜೊತೆ, ಹೋದ ವರ್ಷ ಇದೇ ರಾಷ್ಟ್ರಪತಿಯವರ ಜೊತೆ, ಈ ವರ್ಷನೂ ಮತ್ತೆ ಅವರಿಗೆ ಬಂದಿದ್ದರಿಂದ ಈ ವರ್ಷನೂ ಅವರು ಆ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಇದು ನಾವು ಗಾಂಡ್ಲಹಳ್ಳಿಯವರಾಗಿ ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ಳುವಂತ ಒಬ್ಬ ಉನ್ನತ ಪ್ರತಿಭೆ ಈ ಹಳ್ಳಿ. ಮತ್ತೆ ಈ ಹಳ್ಳಿಯಲ್ಲಿ ಫಸ್ಟ್ ಅದು ಬಿಸಪ್ ಗೌಡ್ರ ಕಾರಣನೋ ಇಲ್ಲ ಅವರ ಅನುಭವನೋ ಗೊತ್ತಿಲ್ಲ. 2000ನೇ ಇಸ್ವಿಯಲ್ಲಿ ಪ್ರಪ್ರಥಮ ಬಾರಿಗೆ 2002 ಹಳೆ ವಿದ್ಯಾರ್ಥಿಗಳ ಸಂಘ ಅಂತ ಕಟ್ಟಿ ರಾಮೇಗೌಡರ ಗೋವಿಂದರಾಜ್ ಅವರ ನೇತೃತ್ವದಲ್ಲಿ, ಬಹುಶಃ ಮರ್ತಿದ್ದಾರೆ, ಅಲ್ಲಿಂದ ಶುರುವಾಯ್ತು ನೋಡಿ ನಮ್ಮೂರ ಅಭಿವೃದ್ಧಿ, ಅಲ್ಲಿಂದಲೇ ಶುರುವಾಗಿತ್ತು. ಆಮೇಲೆ ಚೌಡೇಶ್ವರನ ದೇವಸ್ಥಾನ ನಿರ್ಮಾಣ ಆಯಿತು, ಈಶ್ವರನ ದೇವಸ್ಥಾನ ನಿರ್ಮಾಣ ಆಯಿತು. ಊರ ಕಡೆ ಎಲ್ಲ ಅಧಿಕಾರಿಗಳು, ಎಲ್ಲ ಹಣವಂತರು, ಎಲ್ಲ ಹೋಗಿ ಬೇರೆ ಕಡೆ ಇರುವಂತ ಪ್ರತಿಯೊಬ್ಬರದ್ದು ಗಮನನೂ ಹಳ್ಳಿ ಕಡೆ ಬಂತು.
ಇಂದಿನ ನಿರ್ವಹಿಸಿರುವ ಹಾಗೂ ಊರಿನ ಎಲ್ಲ ಅಭಿವೃದ್ಧಿ ಕೆಲಸಗಳ ಮಾಡಲು ಮುಂಚೂಣಿಯಲ್ಲಿರುವ ರಾಮೇಗೌಡ್ರೆ, ವೇದಿಕೆ ಮೇಲಿರುವ ರಮೇಶ್ ಅವರೇ, ಮಂಜು ಅವರೇ, ಶಶಿ ಅವರೇ ಹಾಗೂ ಇಂದಿನ ತಮ್ಮ ಅಚೀವ್ಮೆಂಟ್ ಮೂಲಕ ಸನ್ಮಾನ ತಗೊಳ್ತಿರುವ ಸ್ವಾತಿ ಅವರೇ, ಸೌಜನ್ಯ ಅವರೇ ಹಾಗೂ ನಮ್ಮ ಸಂಘದ ಅಧ್ಯಕ್ಷರೇ, ನಿರ್ದೇಶಕರೇ, ಪದಾಧಿಕಾರಿಗಳೇ, ಊರಿನ ಎಲ್ಲ ಸ್ನೇಹಿತರೇ, ಇದ್ರ ಮೇಲೆ ಸ್ಟೇಜ್ ಮೇಲೆ ಇರೋರು ಚಲಪತಿ ಅವರೇ, ಸತೀಶ್ ಅವರೇ, ಅದಕ್ಕೆ ನಾನು ಸೊನ್ನೆಗೌಡ್ರ ಎಲ್ಲ ಹಿರಿಯರೇ, ಸುತ್ತಮುತ್ತಲಿನ ಗ್ರಾಮದಿಂದ ಬಂದಿರುವ ಸಂಘದ ಅಧ್ಯಕ್ಷ, ಸೆಕ್ರೆಟರಿಗಳೇ, ಹಿರಿಯರೇ, ಎಲ್ಲ ಮುಖಂಡರೇ, ಎಲ್ಲರೂ. ಈಗ ಯಾರೋ ನಮ್ಮ ಒಬ್ರು ಹೇಳ್ತಾ ಇದ್ರು, ಈಗ ಏನಾದರೂ ಅಚೀವ್ ಯಾರಿಗೆ ಇಲ್ಲಿ ಬಂದಿರೋ ಯಂಗ್ಸ್ಟರ್ಸ್ ಅಂತ. ನಾನು ಅದಕ್ಕಿಂತ ಇನ್ನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರು ಮುಂದಕ್ಕೆ ಸ್ಫೂರ್ತಿ ಆಗೋದಕ್ಕಿಂತ ಇವ್ರು ಕಷ್ಟಪಟ್ಟು ಬೆಳೆಸೋದ್ರಲ್ಲ, ಅವ್ರ ತಂದೆ ತಾಯಿಗಳು, ಅವರ ಹಿರಿಯರು, ಅವ್ರಿಗಾಗೋ ಆನಂದ, ಇಷ್ಟು ದಿವಸ ಪಡೆದಿರೋ ಕಷ್ಟಗಳೆಲ್ಲ ಮರ್ತೋಗುತ್ತೆ. ಅದು ತುಂಬ ಇಂಪಾರ್ಟೆಂಟು. ಅವ್ರಿಗೆ ಜೀವನ ಸಾರ್ಥಕ ಆಯಿತು, ನಾವು ಓದಿಸಿದ್ದು ಇವ್ರ ಕಷ್ಟಕ್ಕಾಗಿದ್ದು ಅಂತ ಆಗುತ್ತೆ. ಅದು ಅಷ್ಟೇ ಇಂಪಾರ್ಟೆಂಟ್. ಇವ್ರಿಗೂ ಮುಂದಕ್ಕೆ ಇದು ಹೇಳಿ ಸುಳ್ಳಲ್ಲ, ಇದು ಕೂಡ ಇಂಪಾರ್ಟೆಂಟೆ. ಈ ರೀತಿ ಇಂಥ ಕೆಲಸ ಆಗ್ತದೆ. ಆಮೇಲೆ ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಈ ಸನ್ಮಾನ ಪಡ್ಕೊಂಡು ಈ ಒಂದು ಉನ್ನತ ಹುದ್ದೆಗೇರಿರುವ ಇಬ್ಬರು ಹೆಣ್ಮಕ್ಳು ಮುಂದಿನ ಅವ್ರ ಜೀವನದಲ್ಲಿ ಇನ್ನೂ ಅತಿ ಹೆಚ್ಚಿಗೆ ಹೆಚ್ಚು ಹೆಚ್ಚಿಗೆ ಎಷ್ಟು ಈ ವಯಸ್ಸಲ್ಲಿ ನಾವಂತೂ ನೋಡಿ ಇವಾಗೆಲ್ಲ ವಯಸ್ಸಾಗೋಗಿದೆ, 60-70 ವರ್ಷ ಹೋಗಿ ನನಗೆ ಈಗ ಸಣ್ಣ ಪುಟ್ಟ ಸನ್ಮಾನ ಆಗ್ತಾ ಇದೆ. ಇವ್ರ ವಯಸ್ಸಲ್ಲಿ ಇಷ್ಟು ಬೇಗ ಇಷ್ಟು ಅಚೀವ್ಮೆಂಟ್ ಮಾಡಿದ್ರಿಂದ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಹುದ್ದೆಗಳು ಅಲಂಕರಿಸಲಿ, ಹೆಚ್ಚಿಗೆ ಇವರು ಎಲ್ಲ ರೀತಿಯಲ್ಲೂ ಜನರ ಗುರುತಿಗೆ ಕಾರಣರಾಗಲಿ ಅಂತ ಹೇಳುತ್ತಾ, ಹಾಗೂ ನಮ್ಮ ರಾಮೇಗೌಡರು ಏನು ಮಾಡ್ತಾರೆ ಅಂದರೆ, ಇಷ್ಟು ದಿನ ಸ್ವಲ್ಪ ಚಿಕ್ಕೊಂಡಿದ್ರೆ ಗೊತ್ತಿಲ್ಲ, ಈಗ ನೋಡೋ ಭಾರಿ ಚುರುಕಾಗ್ಬಿಟ್ಟಿದ್ದಾರೆ. ಯಾಕಂದರೆ ಯಾವುದೋ ಒಂದು ಕೆಲಸ ಆಗ್ಬೇಕಾದ್ರೆ ಒಬ್ಬ ಮುಂದಾಳು ತಗಬೇಕು. ಮುಂದಾಳು ಜೊತೆಗೆ ಅವ್ರೊಬ್ಬರಿಂದ ಮಾಡಿದ್ರೆ ಏನಾಗಲ್ಲ, ಒಬ್ಬ ಮುಂದಾಳುತ್ತಲ್ಲಿ ಏನಾಗಲ್ಲ, ಜೊತೆಗೆ ಎಲ್ಲ ಸೇರ್ಕೊಳ್ಬೇಕು. ಸೇರ್ಕೊಂಡಾಗ ಅದನ್ನು ಒಂದು ಉತ್ತಮ ಕೆಲಸ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಆಮೇಲೆ ಈಗ ನಮ್ಮ ಚಲಪತಿ ಹೇಳಿದ್ರು, ಎಲ್ಲರೂ ಎಲ್ಲ ವಿಭಾಗಗಳು ಇಲ್ಲೇ ಓದಿಲ್ಲ, ಇನ್ನೊಂದು ಕಡೆ ಓದಿಲ್ಲ, ಇನ್ನೊಂದು ಕಡೆ ಓದಿಲ್ಲ, ಎಲ್ಲ ಮಾಡಬೇಕು ಅಂದ್ಬಿಟ್ಟು. ಆಮೇಲೆ ಈಗ ಈ ಕೆಲವು ವಿಷಯಗಳಲ್ಲಿ ಈಗ ಮೊದಲು ನಿಜಾನೇ ಇದು. ಈಗ ನಮ್ಮಲ್ಲಿ ಏನು ಬಂದಿದೆ ಗೊತ್ತಾ, ಈಗ ಅಲ್ಲಿ ಕೆಲಸ ಸರ್ಕಾರಿ ಸ್ಕೂಲಲ್ಲಿ ಕೆಲಸ ಮಾಡ್ತಿರೋ ಮೇಷ್ಟ್ರೆ ಅವ್ರ ಮಕ್ಕಳು ಸರ್ಕಾರಿ ಸ್ಕೂಲ್ ಸೇರ್ಸಲ್ಲ. ಇನ್ನು ಯಾರು ಸೇರಿಸ್ತಾರ? ಅಲ್ಲ, ಇನ್ನು ಯಾರು ಸೇರಿಸ್ತಾರೆ ಹೇಳಿ?
ಅವರೇ ಸೇರಿಸ್ಮೇಲೆ ಯಾರು ಸೇರಿಸ್ತಾರೆ? ಬಟ್ ನಮ್ಮ ಇವರು ನಮ್ಮ ಹೆಣ್ಮಗಳು ಹೇಳಿದ್ದು ಎಂತ, ಅದಕ್ಕೆ ಶ್ರದ್ಧೆ ಬೇಕು, ಕೆಲಸ ಓದೋಕ್ಕೆ ಆಸಕ್ತಿ ಬೇಕು. ಒಳ್ಳೆ ಈ ಕಾನ್ವೆಂಟ್ ಸ್ಕೂಲ್ ಮಿಲಿಟ್ರಿ ಹೋದಂಗೆ ಒಬ್ಬ ಹೋಗ್ಬಿಟ್ಟು ಏನು ಕೆಲಸಗಳಾಗೋದಿಲ್ಲ. ನಾನು ನೋಡಿದೆ ಮೊನ್ನೆ ಗೌರ್ಮೆಂಟ್ ಸ್ಕೂಲಲ್ಲಿ ಪಾಪ ಎಲ್ಲ ಮಕ್ಕಳೇ ಕಸ ಗುಡಿಸ್ತಾ ಇದ್ರು, ಎಷ್ಟು ಚೆನ್ನಾಗಿ ಇದು ಮಾಡ್ತಾಯಿದ್ರು. ಆಮೇಲೆ ಯಾರೋ ಒಬ್ಬರು ಅವರ ಇನ್ನೊಬ್ರು ಹೆಣ್ಮಗಳು ಬಂದಿರಲಿಲ್ಲ, ಅವಾಗ ಅವ್ರು ಇವ್ನು ಕೇಳಿದ್ರು, ಯಾರನ್ನ ಅವ್ರ ಅಪ್ಪನ್ನ, ಇವತ್ತು ಯಾಕೆ ಬಂದಿಲ್ಲ, ಅವ್ರ ಹೆಸರೇನ ಕೇಳ್ಬಿಟ್ಟು ಅದು ಬಂದಿಲ್ಲ ಬಿಟ್ಟು ಬಂದು ಎಷ್ಟು ಖುಷಿ ಗೊತ್ತಾ ನಮಗೆ ಅಂದ್ಬಿಟ್ಟು ಆಟ ಆಡ್ತಾಯಿದ್ರು. ಆ ವಾತಾವರಣ ಇಲ್ಲಿ ಬರಲ್ಲ. ಇಲ್ಲಿ ಬರೋದು ಟೈಮ್ ಸರಿಯಾಗಿ, ಎಸ್ಪೆಷಲಿ ಆ ಮಕ್ಕಳಿಗಿಂತ ಮುಂಚೆ ಅವ್ರ ಅಪ್ಪ ಅಮ್ಮ ಸ್ಕೂಲ್ಗೆ ಹೋದಂಗೆ ಇರ್ತಾರೆ. ಹಿಂದೆ ಹೋಗೋದು, ಬಿಡೋದು, ಬ್ಯಾಗ್ ಹಾಕೊಂಡು ಇವ್ರ ಕಂಪೇರ್ ಇಟ್ಕೊಂಡು ಹೋಗೋದು, ಜೀವನದಲ್ಲಿ ಕಷ್ಟ ಅನುಭವಿಸ್ಬೇಕು ರೀ. ಕಷ್ಟ ಕಲ್ಸಿದ್ರೆ ಮುಂದಕ್ಕೆ ಅವ್ರು ಆರಾಮಾಗಿ ಎಲ್ಲ ಕಲಿಯೋದು. ಆ ಬೆಳವಣಿಗೆ ಎಲ್ಲ ಬೆಳಿಬೇಕು. ಈಗ ಒಕ್ಕೂಟದಲ್ಲಿ ನಮ್ಮಿಂದ ಏನಾಗುತ್ತೆ ನಮ್ಮ ಕೆಲಸ, ನಮ್ಮ ಈಗ ಇನ್ನ ಈಗ ಹೊಸ ನಿರ್ದೇಶಕರು ಬಂದಿದ್ದಾರೆ, ಅವರಂತೂ ಯಂಗ್ಸ್ಟರ್ಸು ಒಳ್ಳೆ ಇವರು ಇದ್ದಂಗೆ ಇದು ಭಾಳ ಸ್ಪೀಡು, ಭಾರಿ ಸ್ಪೀಡಾಗಿದ್ದಾರೆ. ನಮ್ಗಂತೂ ಯಾರಾದ್ರು ಎತ್ತಬೇಕು.
ಅಂತೇಳಿ. ಸೊ ಅದರ ಅಡಿಯಲ್ಲಿ ಬಹುಶಃ ನಾನು ಸ್ವಾತಿಯವರು, ಹಾಗೆ ವಿಶೇಷವಾಗಿ ನಮ್ಮ ಹಾಲು ಒಕ್ಕೂಟದ ನಿರ್ದೇಶಕರು, ಇವ್ರ ಬಗ್ಗೆ ನಾನು ಅವ್ರ ಜೊತೆಯಲ್ಲಿ ಒಂದು 3 ವರ್ಷದಿಂದ ಕೆಲಸ ಮಾಡಿರೋದ್ರಿಂದ ವಿಶೇಷವಾಗಿ ಅನ್ವೇಷ್ ಸರ್, ನೂತನವಾಗಿ ಮಂಜಣ್ಣವ್ರು ಆಯ್ಕೆ ಆಗಿರ್ಬೋದು ಮತ್ತೆ ರಮೇಶ್ ಸರ್ ಆಯ್ಕೆ ಆಗಿರ್ಬೋದು. ವಿಶೇಷವಾಗಿ 3 ವರ್ಷದಿಂದ ನಾನು ನಮ್ಮ ರಮೇಶ್ ಸರ್ ಜೊತೆ ಸೇವೆ ಹೇಗೆ ಅಂತ ಹೇಳ್ತೀನಿ ಅಂದ್ರೆ, ಅವ್ರು ಬಂದಾಗ ಬಹುಶಃ ನಮ್ಮ ಶ್ರೀನಿವಾಸಪುರ ತಾಲೂಕು ಇಡೀ ನಮ್ಮ ಇಡೀ 2 ಜಿಲ್ಲೆ ಇತ್ತು, ಕೋಲಾರ ಮತ್ತೆ ಚಿಕ್ಕಬಳ್ಳಾಪುರ ಜಿಲ್ಲೆ ಇತ್ತು. 11ನೇ ಸ್ಥಾನದಲ್ಲಿ ಅಥವಾ 10ನೇ ಸ್ಥಾನದಲ್ಲಿ ಇರ್ತಿತ್ತು. 11 ಜಿಲ್ಲೆ 11 ತಾಲೂಕುಗಳಲ್ಲೂ ಕೂಡ ಶ್ರೀನಿವಾಸಪುರ ತಾಲೂಕು, ಬಾಗೇಪಲ್ಲಿ ಅಥವಾ ನಾವು ಇಬ್ರು ಕಾಂಪಿಟೇಷನ್ ಲಾಸ್ಟ್ ಪ್ಲೇಸ್ಗೆ ಗುಣಮಟ್ಟದಲ್ಲಿ ಕ್ವಾಲಿಟಿಗೆ. ಬಹುಶಃ ಹನುಮೇಶ್ ಸರ್ MD ಆಗಿದ್ದು 40 ವರ್ಷಗಳ ಕಾಲ ಅವರು ವಿವಿಧ ಹುದ್ದೆಗಳಲ್ಲಿ ಒಕ್ಕೂಟದಲ್ಲಿ ಕೆಲಸ ಮಾಡೋ ಅನುಭವ ಅವ್ರಿಗಿದ್ದು, ನಿರ್ದೇಶಕರಾಗಿ ಆಯ್ಕೆ ಬಂದ್ಮೇಲೆ ಅಧಿಕಾರಿಗಳ ಮೇಲೆ ಇನ್ನೊಂದೇನಂತಂದ್ರೆ ಕ್ವಾಲಿಟಿ ಕಡಿಮೆ ಬಂದ್ರೆ ಒಕ್ಕೂಟದಲ್ಲಿ ರೈತರಿಗೆ ಸರ್ಕಾರದಿಂದ ಬರುವಂತ 5 ರೂಪಾಯಿ ಪ್ರೋತ್ಸಾಹಧನ ಬರ್ತಿರೋದಿಲ್ಲ. ಪ್ರತಿ ಲೀಟರ್ಗೂ ಪ್ರತಿ ಗ್ರಾಮ್ ಹಾಲ್ಗೂ ಕೂಡ ನಾವು ಜವಾಬ್ದಾರರಾಗಿರ್ತೇವೆ ಇಲ್ಲಿ ನಿರ್ದೇಶಕರಾದ್ಮೇಲೆ ಮತ್ತೆ ಅಧಿಕಾರಿಗಳಾದ್ಮೇಲೆ ಅನ್ನೋ ಒಂದು ಮನೋಭಾವನೆಯಿಂದ ಕಡ್ಡಾಯವಾಗಿ ಗುಣಮಟ್ಟ ಬರಲೇಬೇಕು. ಗುಣಮಟ್ಟ ಬರ್ಬೇಕಂದ್ರೆ ಏನ್ ಮಾಡ್ಬೇಕು ಅಂತೇಳಿ ಅಧಿಕಾರಿಗಳ ಮೇಲೆ ಸದಾ ಮೀಟಿಂಗ್ಗಳು ಮಾಡಿ ಒತ್ತಡ ಏರಿ ಮಾಡಿದ್ರು. ಕಳೆದ 3 ವರ್ಷಗಳಿಂದ ಸತತವಾಗಿ ಶ್ರೀನಿವಾಸಪುರ ತಾಲೂಕು 2 ಜಿಲ್ಲೆಗಳಲ್ಲೂ ಕೂಡ ಚಾಂಪಿಯನ್ ಪ್ರಶಸ್ತಿ ಪಡೀತಾ ಇದೆ ಗುಣಮಟ್ಟದಲ್ಲಿ. 100% 100% 100% ಕ್ವಾಲಿಟಿಯಲ್ಲಿ ನಮ್ಗೆ 3 ವರ್ಷಗಳಿಂದ ಒಕ್ಕೂಟದ GBM ಅಲ್ಲಿ ಏನ್ ನಡೀತೆ, GBM ಅಲ್ಲಿ ಚಾಂಪಿಯನ್ ಪ್ರಶಸ್ತಿ ನೀಡ್ತಾ ಇದ್ದಾರೆ. ಪ್ರಮುಖ ಕಾರಣ ಹನುಮೇಶ್ ಸರ್ ಅವರ ಒಂದು ಮಾರ್ಗದರ್ಶನ. ಯಾಕೆ ಅಂದ್ರೆ ಒಂದು ಹಾಲು ಉತ್ಪಾದಕ ಸಹಕಾರ ಸಂಘದಲ್ಲಿ ಏನೇನು ಇರಬೇಕು ಮೂಲಭೂತ ಸೌಕರ್ಯಗಳು, ಈಗಾಗಲೇ ನಮ್ಮ ನಿರ್ದೇಶಕರು ಹೇಳ್ತಾ ಇದ್ರು. ಒಂದು ಸಂಘ ಅದಕ್ಕೆ ಸ್ವಂತ ಕಟ್ಟಡ ಇರಬೇಕು. ಕಟ್ಟಡ ಆಗ್ಬೇಕು ಅಂತಂದ್ರೆ ಒಕ್ಕೂಟದ ಮತ್ತು KMF ಅನುದಾನಗಳಿದಾವೆ, ಅದನ್ನ ನಾನೇ ಖುದ್ದಾಗಿ ಹೋಗಿ ಮಾಡಿಸ್ಕೊ ಬರ್ತೀನಿ ಅಂತ ಹೇಳಿ ವಿವಿಧ AR ಕಚೇರಿಗಳಲ್ಲಿ ಓಡಾಡಿ ಅವರು ಅದನ್ನ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡ್ ಬರೋದಿರುವಂತದ್ದು, ಒಕ್ಕೂಟದಿಂದ ಅನುದಾನ ಕೊಡಿಸೋದಂತಿರ್ಬೋದು. ಇದನ್ನು ಹೊರತುಪಡಿಸಿ ಸಮೂಹ ಹಾಲು ಕರೆಯುವ ಯಂತ್ರಗಳು ರೀಸೆಂಟ್ ಆಗಿ ಲಾಸ್ಟ್ ವೀಕ್ ಅಲ್ಲಿ ನಿಮ್ಮ ಗಾಂಡಹಳ್ಳಿಯಲ್ಲೂ ಕೂಡ ಹಾಲು ಕರೆಯುವ ಸಮೂಹ ಯಂತ್ರಗಳನ್ನ ಉದ್ಘಾಟನೆ ಮಾಡಿರ್ತಾರೆ. ಅದು ಬಹಳ ಉದ್ದೇಶವಾಗಿ ಸೀದಾ ಎಲ್ಲರೂ ಹಸುಗಳನ್ನ ಅಲ್ಲಿ ಡೈರಿ ಹತ್ರ ಕರೆದ್ರೆ ಗುಣಮಟ್ಟ ಹಸುಗಳಲ್ಲಿ ಏನಿದೆ, ರಾಸುಗಳಲ್ಲಿ ಏನಿದೆ ಕಡ್ಡಾಯವಾಗಿ 100ಕ್ಕೆ 100 ಬರ್ತದೆ. ಯಾವುದೇ ರೀತಿಯಂತ ಕಲಬೆರಕೆ ಆಗೋದು ಚಾನ್ಸಸ್ಸೇ ಇರೋದಿಲ್ಲ. ಸೊ ಇದನ್ನು ಮನಗಂಡು ಸುಮಾರು ಒಂದು 40 ಗ್ರಾಮಗಳಲ್ಲಿ ಸಮೂಹ ಹಾಲು ಕರೆಯುವ ಯಂತ್ರಗಳನ್ನ ಅವರು ಅಳವಡಿಸಿರ್ತಾರೆ ಕಳೆದ ಅವರ ಅವಧಿಯಲ್ಲಿ. ಸೊ ಇದೊಂದು ಬಹಳ ಮೂಲ ಮುಖ್ಯ ಕಾರ್ಯ. ಇದನ್ನು ಹೊರತುಪಡಿಸಿ ನಾನು ಬಂದ ಕಳೆದ 3 ವರ್ಷಗಳಲ್ಲಿ ನಮ್ಮ ಅವಧಿಯಲ್ಲಿ ಅವ್ರು ಏನ್ ಮಾಡಿದ್ರು ಅಂದ್ರೆ, ಹಲವಾರು ಗ್ರಾಮಗಳಲ್ಲಿ, ಈ ಕಡೆ ಕಸಬಾ ಅಲ್ಲಿ ಎಲ್ಲಾ ಗ್ರಾಮಗಳಲ್ಲೂ ಸಂಘಗಳಿದೆ. ಆ ಕಡೆ ಹೋದ್ರೆ ರಾಯಲ್ಪಾಡು ಮತ್ತೆ ಕೂರ್ಗೆಪಲ್ಲಿ ಮತ್ತೆ ಗೌನ್ಪಲ್ಲಿ ಪಂಚಾಯತಿಗಳಲ್ಲಿ ನಮ್ಮ ತಾಲೂಕಲ್ಲಿ ಸಹಕಾರ ಸಂಘಗಳೇ ಇರುವುದಿಲ್ಲ. ಕೇವಲ 150 ಸಹಕಾರ ಸಂಘಗಳಿದ್ವು ಹಿಂದೆ ಅವರು ಬಂದಾಗ, 158, 153. ಇವತ್ತು 181 ಸಹಕಾರ ಸಂಘಗಳು ನಮ್ಮ ತಾಲೂಕಲ್ಲಿ ಇದಾವೆ. ಮತ್ತೆ 26 ಗ್ರಾಮಗಳಲ್ಲಿ ಹಾಲು ಅಳ್ಕೊಳ್ಳಿಕ್ಕೆ ಉಪಕೇಂದ್ರಗಳು ಅಂತ ಸಹ ನಮ್ಮ ಒಂದು ತಾಲೂಕಿನಲ್ಲಿದೆ. ಸರಿಸುಮಾರು 56 ಗ್ರಾಮಗಳಲ್ಲಿ ಅವರು ಬಂದ ಮೇಲೆ ಹಾಲು ಅಳೆಯುವಂತ ಕಾರ್ಯಕ್ರಮ.
ದಿನಗಳಲ್ಲಿ ನಮ್ಮ ಒಕ್ಕೂಟನ ಅಭಿವೃದ್ಧಿಪಡಿಸೋದು, ರೈತರಿಗೆ ಹಾಲು ಉತ್ಪಾದನೆ ಅನುಕೂಲ ಮಾಡಿಕೊಳ್ಳೋ ವಿಷಯದಲ್ಲಿ ಮುಂದಕ್ಕೆ ಇರಲಿ. ಆಮೇಲೆ ಸರ್ಕಾರಿ ಶಾಲೆಗಳು ಎಷ್ಟು ಇದು ಇಂಪ್ರೂವ್ಮೆಂಟ್ ಆಗ್ತದೆ. ಈಗ ಎಷ್ಟೊಂದು ಕಡೆ ಇವರು ತಗೊಳ್ತಾರೆ, ಯಾರು ನಮ್ಮ ರಾಮೇಗೌಡ ಹೇಳ್ಬೇಕು, ಯಾರು ಸರ್ ಇವರೆಲ್ಲ ಕೆಲವು ಪ್ರೈವೇಟ್ ಇವರು ಯಾರು ಅಲ್ಲಲ್ಲ ಬೇರೆ ಈ ಅಭಿವೃದ್ಧಿ ಪಡಿಸೋದಕ್ಕೆ CSR ಈ ಥರ ಅದು ಆದಷ್ಟು ತಗೊಂಡಷ್ಟು ಮುಂದೆ ಡೆವಲಪ್ ಮಾಡೋಕೆ ಒಂದು ಅದಕ್ಕೆ ಇದಾಗುತ್ತೆ. ಆಮೇಲೆ ಅದಕ್ಕೆಲ್ಲ ಇಂಪಾರ್ಟೆಂಟು. ನಾನು ರಾಜಕೀಯ, ನಾನು ರಾಜಕೀಯ ಗೌಡ ರಾಜಕೀಯ ಇಲ್ಲ ಅಂತಲ್ಲ, ಸರ್ಕಾರಿ ಶಾಲೆ ಕೆಲಸ ಮಾಡೋ ಮೇಷ್ಟ್ರು ರಾಜಕೀಯ ಬಿಟ್ಬಿಟ್ರೆ ಅಲ್ಲಿ ಹುಡುಗರು ಉದ್ಧಾರ ಆಗೋದು. ಆ ಕೆಲಸ ಫಸ್ಟು ಮಾಡ್ಬೇಕು ಅವರು. ಅದು ಕೆಲಸ ಮಾಡಿದ್ರೆ ಎಲ್ಲ ದೇಶ ಎಲ್ಲ ಉದ್ಧಾರ ಆಗೋದು. ಅದು ಬಿಟ್ಬಿಟ್ಟು ನಾನು ಅವ ಕವಲ್ ಬೋವ ಕವಲ್ಕೊಂಡು ಸಂಬಳನ ತಗೊಂಡು ರಾಜಕೀಯ ಮಾಡ್ಕೊಂಡು ಹುಡುಗರು ಉದ್ಧಾರ ಆಗ್ಬೇಕಂದ್ರೆ ಕಷ್ಟ ಆಗುತ್ತೆ. ಇವೆಲ್ಲ ಅದು ಮಾಡಬೇಕು. ಇನ್ನು ನಾವು ಮುಂದೆ ಇನ್ನೂ ಹೆಚ್ಚಿಗೆ ಈ ಊರಿನಲ್ಲಿ ಈ ಏನೋ ಉನ್ನತ ವಿದ್ಯೆಗೆ ಹೋಗಲಿ, ಅದನ್ನ ಹೆಚ್ಚಿಗೆ ಅಭಿವೃದ್ಧಿ ಗಳಿಸಿ ಪ್ರತಿಯೊಂದು ಸ್ಥಾನದಲ್ಲಿ ಅಂತ ಹೇಳುತ್ತಾ ನಾನು
ಕಳಿಸಿದ್ದು. ಮತ್ತೆ ಮುಖ್ಯಮಂತ್ರಿಗಳದ್ದು ಒಂದು ಪ್ರಶಸ್ತಿ, ಅವರು ಕಾರಣಾಂತರಗಳಿಂದ ಅವತ್ತು ಬರೋಕ್ಕಾಗಿಲ್ಲ, ಅವ್ರಿಗೂ ಸಹ ನಾವು ಒಂದು ಪುರಸ್ಕಾರ ಇಟ್ಕೊಂಡಿದ್ವಿ. ಸೊ ಒಂದೇ ದಿನ 14 ಕೋಟಿ ಆದಾಯ ಸಂಗ್ರಹ, ನಗರ ಕಸ್ತೂರಿ ನಗರದ ಪ್ರಾದೇಶಿಕ ಸಾರಿಗೆ ಕಚೇರಿ. ಸೊ ಇವರು ಕೃಷ್ಣಾನಂದ ಅವರು ನಮ್ಮ ಇದರಲ್ಲಿ ಅವರ ತಂಡದಲ್ಲಿ ಕಸ್ತೂರಿ ನಗರದಲ್ಲಿ.
ಎಲ್ಲ ಹಿರಿಯರೇ, ಸುತ್ತಮುತ್ತಲಿನ ಗ್ರಾಮದಿಂದ ಬಂದಿರುವ ಸಂಘದ ಅಧ್ಯಕ್ಷ, ಸೆಕ್ರೆಟರಿಗಳೇ, ಹಿರಿಯರೇ, ಎಲ್ಲ ಮುಖಂಡರೇ, ಎಲ್ಲರೂ. ಈಗ ಯಾರೋ ನಮ್ಮ ಒಬ್ರು ಹೇಳ್ತಾ ಇದ್ರು, ಈಗ ಏನಾದ್ರು ಅಚೀವ್ಮೆಂಟ್ ಸನ್ಮಾನ ಮಾಡಿದರೆ ಅವರಿಗೆ ಮುಂದಕ್ಕೆ ಸ್ಫೂರ್ತಿಯಾಗುತ್ತೆ ಯಾರಿಗೆ ಇಲ್ಲಿ ಬಂದಿರೋ ಯಂಗ್ಸ್ಟರ್ಸ್ ಅಂತ. ನಾನು ಅದಕ್ಕಿಂತ ಇನ್ನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರು ಮುಂದಕ್ಕೆ ಸ್ಫೂರ್ತಿ ಆಗೋದಕ್ಕಿಂತ ಇವ್ರು ಕಷ್ಟಪಟ್ಟು ಬೆಳೆಸಿರಲ್ಲ ಅವ್ರ ತಂದೆ ತಾಯಿಗಳು ಅಲ್ಲ ಹಿರಿಯರು, ಅವ್ರ ಆನಂದ ಮರ್ತಿಸ ಪಡೆದಿರೋ ಕಷ್ಟಗಳೆಲ್ಲ ಮರ್ತಾಗುತ್ತೆ. ಅದು ತುಂಬ ಇಂಪಾರ್ಟೆಂಟ್. ಅವ್ರಿಗೆ ಜೀವನ ಸಾರ್ಥಕ ಆಯಿತು, ನಾವು ಇಲ್ಲಿ ಓದಿಸಿದ್ದು ಎಷ್ಟು ಕಷ್ಟಕ್ಕಾಗಿದ್ದು ಅಂತ ಆಗುತ್ತೆ. ಅದು ಅಷ್ಟೇ ಇಂಪಾರ್ಟೆಂಟ್. ಇವ್ರಿಗೂ ಮುಂದಕ್ಕೆ ಇದು ಹೇಳೋದು ಸುಳ್ಳಲ್ಲ, ಇದು ಕೂಡ ಇಂಪಾರ್ಟೆಂಟ್. ಇದಕ್ಕೆ ಇಂಥ ಕೆಲಸ ಆಗ್ತದೆ.
ಸಾಧಕರು ಹಾರ್ತಾರೆ, ಆದ್ರೆ ಅವರ ಕಾಲು ಯಾವತ್ತು ಬೇರು ಊರಲ್ಲಿ ಊರಿನ ಮಣ್ಣಿಗೆ ತಾಗಿರ್ಬೇಕು. ಅದಕ್ಕೆ ಉದಾಹರಣೆ ಇವತ್ತು ಯಾರು ಸಾಧನೆಯನ್ನು ಮಾಡಿ ಊರಲ್ಲಿ ಬಂದು ಸೇವೆಯನ್ನ ಮಾಡ್ತಿದ್ದಾರೆ, ರಾಮಣ್ಣ ಇರ್ಬೋದು ಅಥವಾ ನಮ್ಮ ಚಿಕ್ಕಪ್ಪನವರಂತ ಗೋವಿಂದರಾಜ್ ಅವರು ಇರ್ಬೋದು, ಇಂಥ ಹಲವಾರು ಸಾಧಕರು ಅವ್ರು ಎಷ್ಟೇ ಮೇಲಕ್ಕೆ ಬೆಳೆದ್ರು ಅವ್ರ ಕಾಲು ಊರಿನ ಮಣ್ಣಿಗೆ ತಾಕೊಂಡಿರುವಂಥದ್ದು. ಇವತ್ತು ಸಹ ಇವರೆಲ್ಲ ಸಾಧಕರು ಯಾರ್ಯಾರಿದ್ದಾರೆ ಅವರು ಸಹ ಮುಂದೆ ಇದೇ ರೀತಿಯಲ್ಲಿ ಊರಿಗೆ ಮತ್ತಷ್ಟು ಕೊಡುಗೆಯನ್ನು ಕೊಡ್ಲಿ, ಮತ್ತಷ್ಟು ಯುವಕರು ಇದೇ ರೀತಿ ಸಾಧನೆಯನ್ನ ಮಾಡಿ ಊರಿಗೆ ಸೇವೆಯನ್ನು ಕೊಡ್ಲಿ. ಇಂಥ ಕಾರ್ಯಕ್ರಮಗಳು ನೂರಾರು ಸಾವಿರಾರು ನಮ್ಮೂರಲ್ಲಾಗಲಿ ಅಂತ ಸಾಧಕರು ಇನ್ನಷ್ಟು ಬೆಳೀಲಿ ಅಂತ ಹೇಳ್ಕೊಳ್ತಾ ಈ ಒಂದು ಸುಂದರ ಕಾರ್ಯಕ್ರಮ ಇವತ್ತು ಕೊನೆ ಆಗ್ತಾ ಇದೆ. ಮುಂದೆಯೂ ಸಹ ಇಂಥ ಕಾರ್ಯಕ್ರಮಗಳು ಆಗ್ಲಿ ಅಂತ ಬೇಡ್ಕೊಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.
ಕಾರ್ಯಕ್ರಮ ನಡೀತಾ ಇದೆ. ಜೊತೆಗೆ ಕಲ್ಯಾಣೋತ್ಸವ ಕಾರ್ಯಕ್ರಮ ಒಂದು ವರ್ಷ ತುಂಬಿದ ನೆನಪಿಗಾಗಿ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಒಂದು ಹೊಸದಾಗಿ ನಿರ್ಮಾಣ ಆಗಿರುವಂತ ಒಂದು ವರ್ಷದ ಕಲ್ಯಾಣೋತ್ಸವ ಕಾರ್ಯಕ್ರಮದೊಂದಿಗೆ ಜೊತೆಗೆ ಈ ದಿನ ಕೋಲಾರ ಜಿಲ್ಲಾ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನವಾಗಿ ಆಯ್ಕೆಯಾಗಿರುವ
ಯಾವತ್ತು ನೋಡಿ ಇವಾಗೆಲ್ಲ ವಯಸ್ಸಾಗೋಗಿದೆ, 60-70 ವರ್ಷ ಹೋಗಿ ನನಗೆ ಈಗ ಸಣ್ಣ ಪುಟ್ಟ ಸನ್ಮಾನ ಆಗ್ತಾಯಿದೆ. ಇವ್ರ ವಯಸ್ಸಲ್ಲಿ ಇಷ್ಟು ಬೇಗ ಇಷ್ಟು ಅಚೀವ್ಮೆಂಟ್ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಹುದ್ದೆಗಳು ಅಲಂಕರಿಸಲಿ, ಹೆಚ್ಚಿಗೆ ಇವರು ಎಲ್ಲ ರೀತಿಯಲ್ಲೂ ಜನರ ಗುರುತಿಗೆ ಕಾರಣವಾಗಲಿ ಅಂತ ಹೇಳುತ್ತಾ, ಹಾಗೂ ನಮ್ಮ ರಾಮೇಗೌಡರ ಮಾತಾಡಂದ್ರೆ ಹೆಚ್ಚಿನ ಜನರು ಚಿಕ್ಕವರಿಗೆ ಗೊತ್ತಿಲ್ಲ, ಈ ನೋಡೋ ಭಾರಿ ಚುರುಕಾಗ್ಬಿಟ್ಟಿದ್ದಾರೆ. ಯಾಕಂದರೆ ಯಾವ ಒಂದು ಕೆಲಸ ಆಗ್ಬೇಕಂದ್ರೆ ಒಬ್ಬ ಮುಂದಾಳು ತರಬೇಕು. ಮುಂದಾಳು ಜೊತೆಗೆ ಅವ್ರೊಬ್ಬರಿಂದ ಮಾಡಿದ್ರೆ ಏನಾಗಲ್ಲ, ಒಬ್ಬ ಮುಂದಾಳದಲ್ಲಿ ಏನಾಗಲ್ಲ, ಜೊತೆಗೆ ಎಲ್ಲ ಸೇರ್ಕೊಳ್ಬೇಕು. ಸೇರ್ಕೊಂಡಾಗ ಅದನ್ನ ಒಂದು ಉತ್ತಮ ಕೆಲಸ ಮಾಡೋಕ್ಕೆ ಅನುಕೂಲ ಆಗುತ್ತೆ.
ಗೌರಿ ನಂದನ ಗಜಾನನ ಗಿರಿಜಾನಂದನ ನಿರಂಜನ, ಗಿರಿಜಾನಂದನ ನಿರಂಜನ, ಷಣ್ಮುಖ ಸೋದರ ಗಜಾನನ, ಷಣ್ಮುಖ ಸೋದರ ಗಜಾನನ, ಗಜಾನನ ಶ್ರೀ ಪ್ರಸನ್ನ, ಗೌರಿ ನಂದನ ಗಜಾನನ, ಗಿರಿಜಾನಂದನ ನಿರಂಜನ, ಗಿರಿಜಾನಂದನ ನಿರಂಜನ, ಗಿರಿಜಾನಂದನ.
ಅವರು ಕೋಮಲ್ ನೂತನ ಸದಸ್ಯರಾಗಿ ಅವರು ಆಯ್ಕೆಯಾಗಿದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ಸನ್ಮಾನವನ್ನು ಸ್ವೀಕರಿಸಬೇಕು ಅಂತ ಅಡ್ಗಲ್ ಕ್ಷೇತ್ರದಿಂದ ಅವರು ಆಯ್ಕೆಯಾಗಿದ್ದಾರೆ. ಮಂಜಣ್ಣ ಅವರು, ನಾವೆಲ್ಲ ಮಂಜಣ್ಣ ಅಂತಾನೆ ಪ್ರೀತಿಯಿಂದ ಕರಿತೀವಿ ಅವ್ರನ್ನ. ಅವರು ಈ ಸಂದರ್ಭದಲ್ಲಿ ಸನ್ಮಾನ ಸ್ವೀಕರಿಸ್ತಾ ಇದ್ದಾರೆ. ಎಲ್ಲ ಒಂದ್ಸರಿ ಜೋರ್ ಚಪ್ಪಾಳೆ.
ನೀ ಕಾರಣ ಈರೇಳು ಲೋಕದ ಅಣುವಿನ ಇಹ ಪರದ ಸಾಧನೆಗೆ ನೀ ಕಾರಣ. ನಿನ್ನ ಕಿರಣ ನೀಡಿದರೆ ಸಾಕಯ್ಯ ಜನ್ಮ ಪಾವನ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ.